ಇಪ್ಪತ್ತೈದು ತಾರೀಕು ರಾತ್ರಿ ಒನ್ ಒನ್ ಟೂಗೆ ಗೆ ಹತ್ರ ಒಂದು ವಾಹನದಲ್ಲಿ ಅಮೌಂಟ್ ಹೋಗಬೇಕಾದ್ರೆ ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ಜಮೀನು ಮಾರಾಟ ಆದ್ಮೇಲೆ ಮೂರು ಜನಕ್ಕೆ ಶೇರ್ ಬರಬೇಕು ಅನ್ನೋ ವಿಚಾರದಲ್ಲಿ ಗುರುಮೂರ್ತಿ ಅನ್ನೋರು ಒಂದು ಒನ್ ಒನ್ ಟೂ ಕಾಲ್ ಮಾಡ್ತಾರೆ ಕಾಲ್ ಮಾಡಿ ನಮ್ಗೆ ಇಲ್ಲಿ ಗಲಾಟೆ ಮಾಡ್ತಿದ್ದಾರೆ ದುಡ್ಡು ನಮ್ ದುಡ್ಡು ಕೊಡ್ತಾ ಇಲ್ಲ ಅವರೇ ಮೋಸ ಮಾಡಿ ತಗೊಂಡು ಹೋಗ್ತಿದ್ದಾರೆ ವಸೀಮ್ ಅನ್ನೋರು ಅಂತ ಹೇಳಿ ಒನ್ ಒನ್ ಟೂ ಕಾಲ್ ಮಾಡ್ತಾರೆ ಒನ್ ಒನ್ ಟೂರು ಅಲ್ಲಿ ಅಟೆಂಡ್ ಮಾಡಿ ಅಲ್ಲಿ ಜನ ಜಾಸ್ತಿ ಪೊಲೀಸರಿಗೆ ಕರೀತಾರೆ ನಮ್ಮ ಸ್ಟೇಷನ್ ಇದ್ದಾಗ ಪೊಲೀಸರು ನಮ್ಮ ಠಾಣೆಯ ರಾತ್ರಿ ರೌಂಡ್ಸ್ ಇದ್ದಂತ ಸಿಬ್ಬಂದಿ ಹೋಗಿ ಆ ಟೈಮಲ್ಲಿ ಅಲ್ಲಿ ಇದ್ದಂತ ಅವ್ರ ಬಗ್ಗೆ ವಿಷಯ ತಿಳಿಸ್ತಾರೆ ನಮ್ಗೆ ತಿಳಿಸಿದಾಗ ನಾವೇನ್ ಮಾಡ್ತೀವಿ ಎರಡು ಕಡೆ ಜನ ಜಾಸ್ತಿ ಆಗಿದ್ರಿಂದ ರಾತ್ರಿ ರೌಂಡ್ಸ್ ಆಫೀಸರ್ ಅವ್ರನ್ನ ಕಳಿಸ್ಕೊಟ್ಟು ನಾವು ವಾಹನವನ್ನ ಅಲ್ಲಿ ಜನ ಎಲ್ಲಾ ಕಳಿಸಿ ಕಳ್ಸಕ್ ಆಗದೆ ಇದ್ರಿಂದ ವಾಹನವನ್ನೇ ಟೋ ಮಾಡಿಸಿ ಅವರೆಲ್ಲ ಆಟಕ್ ಬಿದ್ದು ವಾಹನ ತಗೊಂಡು ಸ್ಟೇಷನ್ ಮುಂದೆ ಹಾಕ್ಬೇಕು ಅಂತ ತಿಳಿಸ್ತಾರೆ ಆಗ ಹಣದ ಹಣದ ಹಣದಲ್ಲಿ ಹಣ ಇದ್ದರಿಂದ ವಿಡಿಯೋ ಮಾಡಿಸಿ ಅಲ್ಲಿಂದ ಏನಪ್ಪಾ ಅಂದ್ರೆ ಆ ವಿಡಿಯೋ ಸಮೇತ ಸ್ಟೇಷನ್ಗೆ ಟೋಯಿಂಗ್ ವೆಹಿಕಲ್ ಅಲ್ಲಿ ಆ ಗಾಡಿನ ತರಿಸಹಾಕಿ ನಾವು ಠಾಣಾ ಇಟ್ಟು ನಂತರ ಅವರಿಗೆ ಕಾಲ್ ಮಾಡ್ತೀವಿ ಯಾರು ಕೂಡ ಬರಲ್ಲ ನಮ್ಗೆ ಸ್ಟೇಷನ್ ಗುರುಮೂರ್ತಿ ಮಾತ್ರ ಬರ್ತಾನೆ ಅದಾದ ನಂತರ ಗುರುಮೂರ್ತಿ ರಾತ್ರಿ ಇಡೀ ಇಲ್ಲೇ ಇದ್ದು ಬೆಳಗ್ಗೆ ಇದನ್ನ ನಾವು ಅವರು ಯಾರು ಕೂಡ ಅವ್ರ ಕಡೆ ಬಂದು ನಿತ್ಯರ್ಥ ಮಾಡ್ಕೊಂಡು ಅಮೌಂಟ್ ತಗೊಂಡು ಹೋಗ್ಲಿಕ್ಕೆ ಯಾರು ಬರ್ದೇ ಇದರಿಂದ ನಾವು ಅದನ್ನ ಇದು ಸಂಬಂಧಪಟ್ಟ ಅಮೌಂಟ್ ಪರಿಶೀಲನೆಗೋಸ್ಕರ ನಾವು ಐ ಟಿ ಅವ್ರಿಗೆ ಒಂದು ಲೆಟರ್ ಮೇಲಾಧಿಕಾರಿಗಳು ತಿಳಿಸ್ಬಿಟ್ಟು ಐ ಟಿಗೆ ಲೆಟರ್ ಮಾಡ್ತೀವಿ ಅವತ್ತು ಶುಕ್ರವಾರ ಸಂಪೂರ್ಣ ಅವರು ಬೆಂಗಳೂರಲ್ಲಿ ಐ ಟಿ ಅವರು ನಾವು ಇದೀವಿ ನಾವು ಬೇರೆ ಅಡಿಯಲ್ಲಿ ಇದ್ದೀವಿ ಬರ್ಲಿಕ್ಕಾಗಲ್ಲ ಅಂತ ತಿಳಿಸ್ತಾರೆ ನಂತರ ನಿನ್ನೆ ಮಾತಾಡಿದಾಗ ಇವತ್ತು ನಮ್ಮೆಸರ್ ಆಸಿಫ್ ಸರ್ ಮತ್ತೆ ಅಭಿಲಾಷ್ ಅಭಿಷೇಕ್ ಸರ್ ಅಂತ ಹೇಳ್ಬಿಟ್ಟು ಇಬ್ರು ಇನ್ಸ್ಪೆಕ್ಟರ್ ಐ ಟಿ ಆಫೀಸ್ ಇಂದ ಬಂದಿದ್ದಾರೆ ಬಂದು ಅವ್ರ ಸಮಕ್ಷಮದಲ್ಲಿ ಈ ವಿಷಯದಲ್ಲಿ ಗುರುಮೂರ್ತಿ ಹಾಸನದಲ್ಲಿ ಇದ್ದೀವಿ ಅಂತ ಹೇಳ್ತಾರೆ ದೂರವಾಣಿ ಈಗ ಇಲ್ಲೇ ಇದ್ದಂತಹ ಏನಪ್ಪಾ ಅಂದ್ರೆ ವಸಿಮ್ ಕೂಡ ಇಲ್ಲ ವಸೀಂನ ಬ್ರದರ್ ಬರ್ತಾರೆ ವಸೀಂ ಬ್ರದರ್ ಅಕ್ಬಾರ್ ಅಹಮದ್ ಅಂತ ಹೇಳ್ಬಿಟ್ಟು ಮತ್ತೆ ನಾಗರಾಜ್ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ ಪಂಚರಾಗಿ ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಪರವೇಶ್ ಮತ್ತೆ ಚೆನ್ನ ಕೇಶವ ಅವರನ್ನ ತಗೊಂಡು ಇವತ್ತು ವಿಡಿಯೋ ಮುಖಾಂತರ ಗಾಡಿಯನ್ನ ಓಪನ್ ಮಾಡಿಸಿ ನಂತರ ಎಲ್ಲ ಬ್ಲಾಕ್ ಆಗಿದ್ದ ಗಾಡಿಯನ್ನು ಓಪನ್ ಮಾಡಿಸಿ ಅಲ್ಲಿರುವಂತಹ ಅಮೌಂಟ್ ಅನ್ನ ಪರಿಶೀಲನೆಗೋಸ್ಕರ ಐ ಟಿ ಅಧಿಕಾರಿಗಳು ನಮ್ಮ ಠಾಣೆಯಲ್ಲಿ ತಗೊಂಡು ಬಂದಿದ್ದಾರೆ ಈಗ ಪರಿಶೀಲನೆಗೆ ಐಟಿಗೆ ಅದರಲ್ಲಿ ಅಮೌಂಟ್ ಅಂತ ನಾವು ಅಮೌಂಟ್ ಇದೆ ಅಂತ ಬಿಟ್ಟು ಅವತ್ತು ಹೇಳಿದ್ರು ಬಟ್ ಅಮೌಂಟ್ ಇದೆಯಾ ಇಲ್ಲೋ ಗೊತ್ತಾಗಿರಲ್ಲ ನಮಗೆ ಯಾಕೆ ಬ್ಯಾಗಲ್ ಕಟ್ಟಿಟ್ಟಿದ್ರಿಂದ ಅಮೌಂಟ್ ಇದೆಯಾ ಇಲ್ಲೋ ಅಂತ ತಿಳ್ಕೊಂಡಿರ್ತೀವಿ ಬಟ್ ಅದೇ ವಿಚಾರ ಅದೇ ತರ ನಾವು ಬರ್ದೀವಿ ಅಮೌಂಟ್ ಇರಬಹುದು ಅಂತ ಬರ್ದಿದ್ದು ಬಟ್ ಈಗ ಪರಿಶೀಲಿಸಿದಾಗ ಅದರಲ್ಲಿ ಒಟ್ಟು ಒಂದು ಎರಡು ಮೂರು ನಾಲ್ಕು ಕಟ್ಟು ಅಮೌಂಟ್ ಇದೆ ಎಷ್ಟಿದೆ ಹೇಳ್ಬಿಟ್ಟು ಈಗ ಐ ಐಟಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ